ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ ಸಮಾಧಾನ ಮಾಡ್ಕೊ ಅಮ್ಮ ಅಂತ ಭಾಗ್ಯ ಅಮ್ಮನ ಸಮಾಧಾನ ಮಾಡ್ತಾಳೆ. ಸುನಂದ ಅಳ್ತಾ, ಎಂಥ ಪರಿಸ್ಥಿತಿ ಬಂತು ನೋಡಿದ್ರ ಪ್ರೀತಿಯಮ್ಮ, ನನ್ನ ಹತ್ರ ಮಾತಾಡೋಕ್ಕೆ ಹೆದರ್ತಾ ಇದ್ದವರೆಲ್ಲ ಇವತ್ತು ನನ್ನ ಮಗಳ ಜೀವನದ ಬಗ್ಗೆ ಬೇಡದೇ ಇರೋ ಮಾತುಗಳನ್ನೆಲ್ಲ ಮಾತಾಡ್ತಿದ್ದಾರೆ ಅಂತಾರೆ ಸುನಂದ. ಅಮ್ಮ, ಮಾತಾಡೋರ ಬಗ್ಗೆ ಎಲ್ಲ ನೀನು ಯಾಕಮ್ಮ ತಲೆ ಕೆಡಿಸ್ಕೋತೀಯ? ನಮ್ಮ ಜನ ಸೀತೆನೇ ಬಿಟ್ಟಿಲ್ವಂತೆ, ಇನ್ನು ನನ್ನನ್ನು ಬಿಡ್ತಾರಾ? ಈ ಲೋಕನೇ ಹಾಗಲ್ವಾ ಅಮ್ಮ? ಗಂಡಂದೇ ತಪ್ಪಿದ್ರೂ ಅನುಭವಿಸ್ಬೇಕಾಗಿರೋದು ಹೆಂಡ್ತೀರೇ, ಹೆಣ್ಮಕ್ಳೇ. ಅದಕ್ಕೆಲ್ಲ ತಲೆ ಕೆಡಿಸ್ಕೋತಾ ಕೂತ್ರೆ ಆಗುತ್ತಾ ಹೇಳು? ಸುಮ್ಮನಿರು, ಅದನ್ನೆಲ್ಲ ಅರ್ತು ನಾವು ಬದುಕಲೇಬೇಕಮ್ಮ, ಅದಕ್ಕೆಲ್ಲ ಸಂಕಟಪಟ್ಟರೆ ಆಗುತ್ತಾ ಹೇಳು ಅಂತಾಳೆ ಭಾಗ್ಯ. ಮಾತಾಡೋರಿಗೆಲ್ಲ ಉತ್ತರ ಕೊಡೋ ಸಮಯ ಬಂದೇ ಬರುತ್ತೆ ಸುನಂದ, ನೀವು ಯೋಚನೆ ಮಾಡಬೇಡಿ ಅಂತಾರೆ ಕುಸುಮ. ಅಮ್ಮ, ಈ ನಿನ್ನ ಭಾಗ್ಯ ಮೊದಲು ಹೇಗಿದ್ಲೋ ಈಗಲೂ ಹಾಗೇ ಇದ್ದಾಳೆ, ಮುಂದೆನೂ ಹಾಗೇ ಇರ್ತಾಳೆ, ಚೆನ್ನಾಗೇ ಇರ್ತಾಳೆ. ನೀನು ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಈ ನಿನ್ನ ಭಾಗ್ಯ ಈ ಆಡ್ಕೊಳ್ಳೋರ ಮುಂದೆ ತುಂಬ ಚೆನ್ನಾಗಿ ಬದುಕಿ ಬಾಳಿ ತೋರಿಸ್ತಾಳೆ ನೋಡಮ್ಮ. ಈ ನಿನ್ನ ಭಾಗ್ಯ ಎಲ್ಲ ಸವಾಲುಗಳನ್ನು ಎದುರಿಸಿ ನಿಲ್ತಾಳೆ ಅಂತಾಳೆ ಭಾಗ್ಯ. ನಂತರ ಎಲ್ಲರೂ ಊಟಕ್ಕೆ ಸುತ್ತುವರ್ದು ಕೂತ್ಕೋತಾರೆ. ಆಗ ಗುಂಡಣ್ಣ ಅಜ್ಜ ಅಜ್ಜಿಗೆ, ಬಂದ್ರಾ, ನಾನಿನ್ನು ನೀವು ಎಷ್ಟು ಲೇಟಾಗಿ ಬರ್ತೀರೋ ಅಂದ್ಕೊಂಡಿದ್ದೆ ಅಂತಾನೆ. ಅಜ್ಜಿ ಮೇಲೆ ನಿನಗೆ ಎಷ್ಟೊಂದು ಕಾಳಜಿ ಏನೋ ಅಂತಾರೆ ಕುಸುಮ. ಅಯ್ಯೋ, ಯಾವ ಕಾಳಜಿನೂ ಇಲ್ಲ ಅಜ್ಜಿ, ಬರೀ ಡೌಗಳಷ್ಟೇ. ಎಲ್ಲ ಅಜ್ಜಿ ತಾತ ಬರೋ ತನಕ ಊಟ ಹಾಕಲ್ಲ, ಯಾವಾಗ ಬರ್ತಾರೋ ಏನೋ ಅಂತ ಕಾಯ್ತಿದ್ದ ಅಂತಾಳೆ ತನ್ವಿ. ಆಗ ಗುಂಡ ಅವಳನ್ನು ದುಡ್ತಾನೆ. ಆಗ ಭಾಗ್ಯ ನಗ್ತಾ, ಗುಂಡಣ್ಣ ನೀನು ಬರ್ತಾ ಬರ್ತಾ ತುಂಬ ತರಲೆ ಆಗ್ತಿದ್ಯಾ ನೋಡು ಅಂತಾಳೆ. ಹೌದು ಅಮ್ಮ, ಇವತ್ತು ಯಾರು ಅಡುಗೆ ಮಾಡಿದ್ದು ಅಂತಾನೆ ಗುಂಡ. ನಾನು ಮತ್ತು ಸುಂದ್ರಿ. ಯಾಕೆ ಅಂತಾಳೆ ಪೂಜಾ. ನೀವು ಮಾಡಿದ್ದಾ ಅಂತಾನೆ ಗುಂಡ. ಹೌದು ಕಣೋ, ನಾವಿಬ್ಬರೇ ಮಾಡಿದ್ದು ಅಂತಾಳೆ ಸುಂದ್ರಿ. ಅಮ್ಮ ಒಂಚೂರು ಫೋನ್ ಇದ್ದರೆ ಕೊಡ್ತೀಯಾ ಅಂತಾನೆ ಗುಂಡ. ಯಾಕೋ ಗುಂಡಣ್ಣ ಫೋನ್ ಊಟ ಮಾಡೋ ಹೊತ್ತಲ್ಲಿ ಅಂತಾರೆ ಅಜ್ಜ. ಪೂಜಾ ಚಿಕ್ಕಿ ಮತ್ತು ಸುಂದ್ರಿ ಆಂಟಿ ಅಡುಗೆ ಮಾಡಿದ್ರಲ್ಲ, ಅದಕ್ಕೆ ಫುಡ್ ಆರ್ಡ್ರ್ ಮಾಡೋಣ ಅಂತ ಅಂತಾಳೆ ತನ್ವಿ. ಎಲ್ಲರೂ ನಗ್ತಾರೆ. ಓಯ್ ತರಲೆ ತನ್ವಿ, ಯಾಕಮ್ಮಣಿ ನಾವಿಬ್ಬರು ಅಡುಗೆ ಮಾಡಿದರೆ ತಿಂದೇ ಇರೋಕ್ಕಾಗದೇ ಇರೋ ತರಹ ಇರುತ್ತೆ ಅಂತನಾ ಅಂತಾಳೆ ಸುಂದ್ರಿ. ಮೊನ್ನೆ ನೀವಿಬ್ಬರು ಚಪಾತಿ ಮಾಡಿದ್ರಲ್ಲ, ಅದನ್ನು ಯಾವ ದೇಶದಿಂದ ಇಂಪೋರ್ಟ್ ಮಾಡಿದ್ರಿ ಅಂತ ಗೊತ್ತಾಗಲೇ ಇಲ್ಲ, ಯಾಕಂದರೆ ಇಂಡ್ಯಾದಲ್ಲಂತೂ ಅಂಥ ಚಪಾತಿ ಸಿಗಲ್ಲ ಅಂತಾನೆ ಗುಂಡಣ್ಣ. ನನ್ನೇ ರೇಗಿಸ್ತೀಯ, ನಿನ್ನ ಮಾಡ್ತೀನಿ ಕಣು ಅಂತ ಗುಂಡಣ್ಣಂಗೆ ಪೂಜಾ ಕಚಗುಳಿಡ್ತಾಳೆ. ಆಗ ಗುಂಡಣ್ಣ ಪೂಜಾ ನಗ್ತಾರೆ. ಅವರನ್ನು ನೋಡ್ತಾ ಕುಸುಮ ಗಂಡನ ಹತ್ರ, ರೀ 100 ವರ್ಷ ಇದೇ ರೀತಿ ನಕ್ಕೊಂಡಿದ್ರೆ ಅಷ್ಟೇ ಸಾಕು, ಆದರೆ ನಮ್ಮ ಮಗ ಆ ಅದೃಷ್ಟ ಮಾಡಿಲ್ಲ ರೀ. ನಮ್ಮ ಭಾಗ್ಯ ಅವನ ಜೀವನದಿಂದ ಹೋದ್ಲು ಅಂದರೆ ಅವನು ಅವನತಿ ಶುರು ಅಂತಾನೆ ಲೆಕ್ಕ ಅಂತಾರೆ ಕುಸುಮ. ಅವನಾಗೆ ಮಾಡ್ಕೊಂಡು ಕರ್ಮಕ್ಕೆ ನಾವು ಹೊಣೆ ಆಗಲ್ಲ ಕುಸುಮ.
ಇನ್ನೇನಿದ್ರೂ ಭಾಗ್ಯನ ಖುಷಿಯಾಗಿರಿಸ್ಬೇಕು, ಬೇರೆಯವರದ್ದು ಮುಖ್ಯ ಅಲ್ಲ ಈಗ ಅಂತಾರೆ ಧರ್ಮರಾಜ್. ಹೌದು ಅಂತ ಕುಸುಮ ಕಣ್ಣೀರನ್ನು ಒರೆಸ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.